ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವತ್ತು ಹೊಲಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ಹೊಲದಲ್ಲಿ ಮಾವಿನಕಾಯಿ ನೋಡಿ ಫ್ರೆಂಡ್ಸ್, ಅದರಲ್ಲಿ ಕಾಯಿ ಸ್ವಲ್ಪ ಹಣ್ಣಾಗಲು ಬಂದಿದೆ. ಅದು ಅದನ್ನು ಮನೆಗೆ ಒಯ್ದು ಹಣ್ಣು ಹಾಕಬೇಕು ಅಂತ ಹೊಲಕ್ಕೆ ಬಂದಿದ್ದೀವಿ ಫ್ರೆಂಡ್ಸ್. ನಮ್ಮ ಮನೆಯವರು ಮೇಲೆ ಹತ್ತಿ ಮಾವಿನಕಾಯಿನ ಹರಿತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಕಬ್ಬು.
ಮಕ್ಕೊಳ್ಬಾಣ.
ನೋಡಿ ಫ್ರೆಂಡ್ಸ್, ಕಬ್ಬು.
ನೋಡ್ ಬರೀ ನೋಡ್ತಿದಾವ ಒತ್ತಕ್ಷರ ನೋಡ್ಲಾರ ಇವು ನೋಡ್ಕೋತಿದಾವ.
ಇದು ಮಾವಿನ ಗಿಡ ಫ್ರೆಂಡ್ಸ್.
ಆ ಒತ್ತಕ್ಷರ ಪುನಃ ಹೇಳಿ ಹಿಡ್ಕೊ.
ನಾಲ್ಕು ಮಾವಿನ ಗಿಡ ಇದ್ದಾವೆ ಫ್ರೆಂಡ್ಸ್.
ಒತ್ತಕ್ಷರ ಸ್ಪೆಲ್ಲಿಂಗ್ ಅವು ಬ ಬರೀ ಹಂಗ ನೋಡ್ಕೋದು ಕೊಡ್ ಬರ್ಕೋಬಾರ್ದು. ಓದ್ ಓದೋದು ಬರ್ಕೋಬೇಕಾದ್ರೆ ಮುಂದೆ ಹೊಳ್ ನೋಡ್ಲಾರ್ದ ಬರಿಬೇಕು.
ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ಒಂದು ಬುಟ್ಟೆಲಿಟ್ಟು ಈ ಥರ ಮೇಲೆ ಅಕ್ಕಿ ಹಾಕಿ ಇಡಬೇಕು ಫ್ರೆಂಡ್ಸ್.
ಮತ್ತೊಮ್ಮೆ ಸರಿ ಹೋಗ್ತದ ಬಿಟ್ಟು ಬರೋ ನಂಗೆ ಹೇಳ್ದಂಗೆ. ಇನ್ನೂ ತುಂಬ ನಾಳೆ ಸುಮ್ಮನೆ ಇದು ಮಾಡ್ಕೋಬಾರ ನೀನು. ಏ ಸಣ್ಣವದಿನ ಬರ್ಬರ್ತ ಮೂರು ಸಣ್ಣ ಇರ್ತೀನಿ.
ನೋಡಿ ಫ್ರೆಂಡ್ಸ್, ಈ ಥರ ಹಣ್ಣಾಗಿದೆ ಅದು ಮಾವಿನಕಾಯಿ.
ಒಟ್ಟು ಆರಕ್ಕೆ ಬಂದು ಆರು ಎಂಟು ಅನ್ಕೊಂಡು ನೀವು ಹೋಮ್ವರ್ಕ್ ಮುಗಿಸಿ ಮುಕ್ಕೊಡ್ತಮ್ಮ.
ಮ ಒಂದು
ನೋಡಿ, ಟೈಮ್ ಒಂಬತ್ತುವರೆ ಆಯ್ತು, ಹೋಮ್ವರ್ಕ್ ಟೈಮ್ ಇದೆ.
ಆರು ದಿನ ಬಿಟ್ಟು ಈ ಥರ ಕೆಂಪಾಗಿ ಹಣ್ಣಾಗಿದೆ.
ಹಾಂ,
ನೋಡಿ ಫ್ರೆಂಡ್ಸ್,
ಬರ್ಬರ್ತ ನಾವು
ನಮ್ಮ ಸನ್ವಿತ್ ಊಟ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್ ಅವನು.
ಕುತ್ಕೊಂಡ್ ಮುಕ್ಕೋಬೇಡ, ಮಕ್ಕೊಳಗ.
ನೋಡಿ ಫ್ರೆಂಡ್ಸ್, ನಮ್ಮ ಹೊಲದಲ್ಲಿನ ಬೋರು.
ಹಾಂ, ಸಣ್ಣ
ನೋಡಿ ಫ್ರೆಂಡ್ಸ್, ಮೂರು ಇಂಚ್ ಮೇಲೆ ಬಿದ್ದಿದೆ ಫ್ರೆಂಡ್ಸ್ ಇದು ನೀರು.
ಮಕ್ಕೊಳ್ಬೇಡ. ಬಾ, ಕೊಡ್ತೀನಿ ಬಾ.
ಇವತ್ತೇ ಈ ಬೋರ್ ಹಾಕ್ಸಿದ್ದಾರೆ ಫ್ರೆಂಡ್ಸ್. ಇದರಲ್ಲಿ ಮಕ್ಕಳು ಜಳಕ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಎಷ್ಟು ನೀರು ಬಿದ್ದಿದೆ ಅಂತ. ಮಕ್ಕಳು ಸ್ಟಡಿ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್, ವೆಕೇಷನ್ನಲ್ಲಿ ಹೋಮ್ವರ್ಕ್ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಾನು ಒದ್ರದೆ ನೋಡ್ತಾ ಇದ್ದಾರೆ. ಫೋನ್ ನೋಡ್ತಾ ಇದ್ದಾನೆ ಇವನು. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್.
ಹೊಲದಲ್ಲಿನ ಮರ ಫ್ರೆಂಡ್ಸ್, ಮರಗಳು. ದೇವರಿಗೆ ಈ ಹೂವನ್ನು ಏರಿಸ್ತಾರೆ. ದಾಳಿಂಬೆ ಗಿಡ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಈ ಹೂವು ಫ್ರೆಂಡ್ಸ್ ತುಂಬ ಚೆನ್ನಾಗಿ ಕಾಣ್ತಾ ಇದೆ.
ಇಲ್ಲ.
ದಾಸವಾಳ ಗಿಡ, ದಾಸವಾಳ ಹೂವನ್ನು ಎಣ್ಣೆಯಲ್ಲಿ ಹಾಕಿ ತಲೆಗೆ ಹಚ್ಚಿದ್ರೆ ಕೂದಲು ಸಖತ್ತಾಗಿ ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್, ನಮ್ಮ ತಾಯಿ ಎಲ್ಲ ಥರ ಮರಗಳನ್ನು ನೆಟ್ಟಿದ್ದಾರೆ ಫ್ರೆಂಡ್ಸ್. ಸನ್ವಿತ್,
ಹ್ಮ್. ಏನು?
ಏನು ಮಾಡಾಕತ್ತಿ?
ಬಾ ಸಣ್ಣ ಪೊಕ್ಕೊಂಡ್ ಬಾಣ, ತೊಕ್ಕೊಂಡ್ ಬಾಣಿ, ಕುಂಟ್ರ ಬಾಣಿ, ಕುಂಟ್ರ ಬಾಣಿ.
ನನ್ನ ಫೇವ್ರೇಟ್ ಗಡಿಯಾರ.
ನೀ ಬಾಗಿಲಾಗ ಯಾಕದ್ದಿ?
ಒಳಗಿಂದ ಒಳಗೆ ಎರಡು ಐದು ಅಲ್ಲಿ.